ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಹಲ್ಲು ನೋವಿಗೆ ಅದ್ಭುತವಾದ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಫಸ್ಟ್ ನೀವು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಬಂದು ತಲುಪುತ್ತದೆ. ಬನ್ನಿ, ವಿಡಿಯೋ ಬಗ್ಗೆ ಡಿಟೇಲಾಗಿ ನೋಡೋಣ ಬನ್ನಿ. ಇದು ಒಂದು ಹಲ್ಲು ನೋವಿಗೆ ದಿವ್ಯ ಔಷಧಿ. ಕಬ್ಬಿಣದ ಕಡಲೆಯನ್ನು ಕಟ್ ತಿನ್ನುವಷ್ಟು ಶಕ್ತಿ ಬರುವ ಈ ದಿವ್ಯವಾದ ಔಷಧಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಕರೆಕ್ಟಾಗಿ ನೀವು ಇದನ್ನು ಮಾಡಿಕೊಂಡ್ರೆ ಹಲ್ಲುಗಳು ಗಟ್ಟಿಯಾಗ್ತವೆ, ಕಡಲೆಕಾಳು ತಿನ್ನುವಷ್ಟು ಗಟ್ಟಿಯಾಗ್ತವೆ. ಕಡಲೆಕಾಳು ಅಂದರೆ ಕಬ್ಬಿಣದ ಕಡಲೆ ಅಂತಲೇ ಅದಕ್ಕೆ ಹೆಸರುವಾಸಿ ಇರೋದು. ಕಡಲೆ ತಿನ್ನೋಕೆ ಬಂದರೆ ಹಲ್ಲು ಗಟ್ಟಿ ಇದಾವಂತ ಅರ್ಥ. ಹಾಗಾಗಿ ಈ ನೇರಳೆ ಗಿಡ, ನೀಲ್ದಣ್ಣಿನ ಗಿಡ, ಮತ್ತು ನಿಮ್ಮ ನಿಮಗೆ ಗೊತ್ತಿರೋ ಪ್ರಕಾರ ನೀವು ಏನೇನಂತ ಕರಿತೀರ ಈ ಗಿಡಕ್ಕೆ ಕರಿಬೋದು, ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೀಲ್ದಣ್ಣಿನ ಗಿಡ ಅಂತಾರೆ ನೋಡ್ರಿ ಇದಕ್ಕೆ. ನೀಲ್ದಣ್ಣು ಕಪ್ಪಗಿರೋ ನೀಲ್ದಣ್ಣು ಆಗ್ತಾವಲ್ಲ, ಈ ಥರ ನಿಮಗೆ ತೋರಿಸ್ತೀನಿ ನೋಡಿ. ಈ ನೇರಳೆ ಗಿಡ, ನೀಲ್ದಣ್ಣಿನ ಗಿಡದ ಎಲೆಗಳು ನೋಡಿ, ಇವು ಮುಗುಳು ಎಳೆಯ ಎಲೆಗಳು. ಇದು ತೋರಿಸ್ತಾ ಇದೆ ನೋಡ್ರಿ, ಸ್ವಲ್ಪ ಕೆಂಪು ಕೆಂಪಾಗಿದೆಯಲ್ಲ, ರೆಡ್ಡು. ಈ ಥರ ಇರೋ ಎಲೆಗಳನ್ನು ನಾವು ತಗೊಂಡು ಒಳ್ಳೆ ಅದ್ಭುತವಾದ ಔಷಧಿಯನ್ನು ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಇದಕ್ಕೆ ಎರಡೇ ಎರಡು ಪದಾರ್ಥಗಳು ಸಾಕು ನೋಡಿ. ತೊಗೊಂಡಿದ್ದೀನಿ ನೋಡಿ, ಇಷ್ಟೇ ಸಾಕು. ನಿಮಗೆ ಎಂಥ ಹಲ್ಲು ನೋವಿದ್ದರೆ, ಹಲ್ಲು ಹುಳ ತಿಂದಿದ್ರೆ, ಮತ್ತು ಹಲ್ಲು ಗುರು ಅಂತ ಆಗ್ತದೆ ನೋಡ್ರಿ, ಒಸಡಿ ಮೇಲೆ ಒಂದು ಗುಳ್ಳೆ ಥರ ಆಗ್ತದೆ, ಆ ಥರ. ಇಲ್ಲಾಂದರೆ ನಿಮಗೆ ಹಲ್ಲು ನೋವೇ ಇದ್ದರೂ ತೊಂದರೆ ಇಲ್ಲ, ಬರೀ ಹಲ್ಲು ನೋವಾಗಲಿ, ಹುಳುಕಲ್ಲಾಗಲಿ, ಹಲ್ಲಿಂದ ಏನೇ ಸಮಸ್ಯೆ ಇದ್ದರೂ ಕೂಡ ಇದು ಒಂದು ದಿವ್ಯ ಔಷಧಿ, ಇದು ಅದ್ಭುತ ಪರಿಹಾರ ಇದು. ನಾನು ಈ ಎಲೆಗಳನ್ನು ತೊಗೊಂಡಿದ್ದೀನಿ. ನನಗೆ ನಮ್ಮ ಮನೆ ಹತ್ತಿರ ಇರಲಿಲ್ಲ ಗಿಡ, ಹಾಗಾಗಿ ಊರಿಂದ ತೊಗೊಂಡು ಬಂದಿದ್ದೀನಿ ಈ ಎಲೆಗಳನ್ನು. ವಿಡಿಯೋನ ನಾನು ಫಸ್ಟು ನನ್ನ ಹಲ್ಲಿಗೆ ನಾನು ಫಸ್ಟ್ ನಾನು ಬಳಸ್ಕೊಂಡು ನನಗೆ ಹೆಂಗೆ ಅನ್ನಿಸ್ತು ನೋಡಿ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಯೂಸ್ ಮಾಡಿಕೊಂಡು ಈ ಇದು ಇದು ನಾಲ್ಕೈದು ದಿನ ಆಯಿತು ನಾನು ಯೂಸ್ ಮಾಡಿ. ನಾಲ್ಕೈದು ದಿನ ಆದ ನಂತರ ನನಗೆ ಸರಿ ಅನಿಸಿದ ನಂತರ ನಿಮಗೆ ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ದಪ್ಪ ಎಲೆ ಇದೆಯಲ್ಲ, ಇದು ತೊಗೊಳ್ ತೊಗೊಳ್ಳೋದೇನು ಬೇಕಾಗಿಲ್ಲ, ಅದು ಸ್ವಲ್ಪ ಎಳೆ ಎಲೆ ಇದ್ರೇ ಬೆಸ್ಟು. ನೋಡಿ, ಇದು ಇದು ಏನು ಗೊತ್ತಾ ನಿಮಗೆ? ಪಟ್ಗಾನ ಬಳಸ್ತಾ ಇದ್ದೀನಿ ನೋಡ್ರಿ. ಪಟಕ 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 ಅಂತಾರೆ ನೋಡ್ರಿ ಇದಕ್ಕೆ. ನೀರು ಶುದ್ಧೀಕರಣ ಅಲ್ಲೆಲ್ಲ ಬಳಸ್ತಾರೆ ಇದನ್ನು. ಈ ಪಟಗನ ತೆಗೆದ್ರೆ ನೋಡ್ರಿ ಸಾಬೂನು ಥರ ಇರ್ತದೆ, ಇನ್ನೊಂದು ಥರನೂ ಇರ್ತದೆ, ಕಲ್ಲಿನ ಥರ ಇರ್ತದೆ. ನೀವು ಅದನ್ನು ಇಷ್ಟು ಒಂಚೂರು ತೊಗೊಂಡ್ರೆ ಸಾಕು. ಯಾಕಂದರೆ ನನಗೆ ಒಂದು ಹಲ್ಲಿಂದ ಸಮಸ್ಯೆ ಇರೋದ್ರಿಂದ ನಾನು ಒಂದು ಸ್ವಲ್ಪನೇ ತೊಗೋತಾ ಇದ್ದೀನಿ, ನಾನು ಯೂಸ್ ಮಾಡೋ ಸಲುವಾಗಿ. ಹಾಗೆ ನಿಮಗೆ ತೋರಿಸ್ತಾನೂ ಇದ್ದೀನಿ, ಅದಕ್ಕೆ ಈ ವಿಡಿಯೋನ ಮಾಡಿದೆ. ಇದು ಇದು ಒಂದು ಹಂಚಲ್ಲಿ ಕಬ್ಬಿಣದ ಹಂಚು, ಕಬ್ಬಿಣದ ಹಂಚಾದರೂ ತೊಗೊಳ್ಳಿ, ಕಬ್ಬಿಣ ಕಡಾಯಿ ಆದರೂ ತೊಗೊಳ್ರಿ, ಹಂಚು ತೊಗೊಳ್ಳೋದೇ ಬೆಸ್ಟು. ಕಬ್ಬಿಣದ ಹಂಚಲ್ಲಿ ಕರಗಿಸ್ಕೋಬೇಕು ಸ್ಟವ್ ಮೇಲೆ, ಸ್ಟವ್ ಹಚ್ಚಿ ಕರಗಿಸ್ಕೊಂಡ್ರೆ ಇದು ಲಿಕ್ವಿಡ್ ಆಗುತ್ತೆ. ಅದು ಲಿಕ್ವಿಡ್ ಆಗಿ ಮತ್ತು ಡ್ರೈ ಆಗಬೇಕಿದು. ಇದು ನೋಡಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ನಾನು ಡೀಟೇಲಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡ್ತದೆ ಯಾವ ಥರ ಮಾಡ್ಕೋಬೇಕು ಅಂತ. ಯಾಕಂದರೆ ಅದು ಹಿಂದೆ ಮುಂದೆ ಆದರೆ ನಿಮ್ಗೆ ಏನಾಗುತ್ತೆ ಅಂದರೆ ಇದು ಏನು ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ ನಿಮಗೆ. ಅದಕ್ಕೆ ನಾನು ನೀಟಾಗಿ ವಿಡಿಯೋ ಮಾಡಿದ್ದೀನಿ. ಇದನ್ನು ಕರಗಿಸ್ಕೋಬೇಕು. ಈ ಸ್ಟವ್ ಮೇಲೆ ಇಟ್ಟಾಗ ಈ ಥರ ಕರಗಿಬಿಡ್ತದೆ ಇದು. ಅದು ನೋಡಿರಿ ಲಿಕ್ವಿಡ್ ಆಗ್ತಾಯಿದೆ. ಲಿಕ್ವಿಡ್ ಆದ ನಂತರ ಇದು ಡ್ರೈನೂ ಆಗ್ತದೆ. ಇದು ನೋಡಿರಿ ಡ್ರೈ ಆಗ್ತಾ ಬಂತು. ಇಷ್ಟಾಗೋವರೆಗೂ ನೀವು ಹಂಚಿನ ಮೇಲೆ ಇಡಬೇಕು ಇದನ್ನು. ಇದು ಡ್ರೈ ಆದ ನಂತರ ತಣ್ಣಗಾಗಬೇಕು, ಸ್ವಲ್ಪ ತಣ್ಣ ತಣ್ಣಗಾಗೋದೇನು ತಡ ಆಗಲ್ಲ, ಒಂದೆರಡು ನಿಮಿಷದಲ್ಲಿ ತಣ್ಣಗಾಗಿಬಿಡ್ತದೆ ಇದು. ತಣ್ಣಗಾದ ನಂತರ ಸ್ವಲ್ಪ ಕಲ್ಲಿಂದ ಹಿಂಗೆ ಜ ಸುಮ್ಮನೆ ಮಸಾಜ್ ಮಾಡ್ಕೊಂಡಂಗೆ ಮಾಡ್ಕೋಬೇಕು. ತ ಫುಲ್ ಪುಡಿ ಪುಡಿ ಆಗಿಬಿಡ್ತದೆ ಅದು. ಸ್ವಲ್ಪ ಇರೋದ್ರಿಂದ ನೋಡಿರಿ ಸ್ಟವ್ ಹಚ್ಚಿದ್ದೀನೆಲ್ಲ, ಆಫ್ ಮಾಡ್ತೇನೆ ಇವಾಗ, ಸಾಕು, ಇದು ಆಗಿದೆ ಈಗ. ಇಷ್ಟಾದ ನಂತರ ನಾವು ಇಷ್ಟಾದ ನಂತರ ಸಣ್ಣಗೆ ಪೌಡ್ರ ಪೌಡ್ರು ಸ್ವಲ್ಪನೇ ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಸಾಕು ಕಲ್ಲಿಂದ. ಅದು ಸ್ವಲ್ಪ ಇರೋದ್ರಿಂದ ನಾನು ಸ್ವಲ್ಪ ಅದು ಕಡ್ಚಿಗಿಲಿಂದನೇ ತಿಕ್ಕೊಂಡ್ಬಿಟ್ಟಿದ್ದೀನಿ, ಇಷ್ಟೇ ಸಾಕು. ಇದು ನೋಡಿ ಪೌಡ್ರ್ ಆಗಿಬಿಡ್ತದೆ ಇವಾಗ. ಸ್ವಲ್ಪ ತಣ್ಣಗಾಗಬೇಕಲ್ಲ, ಸ್ವಲ್ಪ ತಣ್ಣಗಾದ್ರೆ ನೋಡಿರಿ ಇದು ನೋಡಿರಿ ಇದು ತಿಕ್ತಾ ಇದ್ರೇ ಪೌಡ್ರು ಕಾಣಿಸ್ತಾ ಇದೆ ನಿಮಗೆ. ನಮಗೆ ಒಂದು ಚೂರಾದರೆ ಸಾಕು, ಒಂದು ಚಿಟಿಕೆ ಒಂದು ಚಿಟಿಕೆ ಪೌಡ್ರ್ ಆದರೆ ಸಾಕು. ನಿಮಗೆ ಹಲ್ಲು ಎರಡು ಮೂರು ಸಂದುಗಳಿದ್ದರೆ ನೀವು ಇನ್ನೊಂದು ಚೂರು ಹಾಕ್ಕೋಬೇಕು, ಹಾಕ್ಕೊಂಡು ಒಂದು ಎರಡು ಮೂರು ಮಾಡ್ಕೋಬೇಕು ಈ ಥರ. ನಾನು ಇದು ಎಲೆನ ಕುಟ್ಕೋತಾ ಇದ್ದೀನಿ. ಇದು ಅದು ಸ್ವಲ್ಪ ದಪ್ಪ ಎಲೆ ಇತ್ತು, ಅದು ಬೇಡವಾಗಿತ್ತು.
ನನ್ನ ಊರಿಂದ ತಂದಿರೋದ್ರಿಂದ ಹಿಂಗೆ ನಿಮಗೆ ಫ್ರೆಶ್ ಸಿಕ್ಕರಂತೂ ಇನ್ನೂ ಬೆಸ್ಟ್ ನೋಡಿರಿ. ಫ್ರೆಶ್ ಸಿಕ್ಕಾಗ ನೀವು ಕರೆಕ್ಟಾಗಿ ಮಾಡ್ಕೋಬೋದು ಇದು. ಇದು ಯಾಕಂದ್ರೆ ಲಿಕ್ವಿಡ್ ಆಗಲ್ಲ ಇದು ಎಲೆ. ಅದು ಕ ಒರಳು ಕಲ್ಲಲ್ಲಿ ಕುಟ್ಕೋಬೇಕು ಇದನ್ನು, ಮಿಕ್ಸಿ ಮಾಡಿಬಿಡ್ರಿ. ಕಲ್ಲಲ್ಲಿ ನೀಟಾಗಿ ಕುಟ್ಕೋಬೇಕು. ಅಷ್ಟು ಸಣ್ಣ ಆಗಲ್ಲ, ಸ್ವಲ್ಪ ಸಣ್ಣ ಆದ್ರೂ ಸಾಕು. ಜಜ್ಕೋಬೇಕು ಈ ಥರ ಸಣ್ಣಗೆ ಜಜ್ಕೊಂಡು ಇನ್ನೊಂದು ಚೂರು ಜಜ್ಕೋಬೇಕಿದು. ಸ್ವಲ್ಪ ದಪ್ಪ ಇದೆ ಇದನ್ನು, ಜಲ್ದಿ ಸಣ್ಣ ಆಗಲ್ಲ ಇದು, ಸ್ವಲ್ಪ ಚೆನ್ನಾಗಿ ಕುಟ್ಕೋಬೇಕು ಇದನ್ನು ಹಾಗೆ. ಹ್ಞೂ ಇವಾಗ ಪರವಾಗಿಲ್ಲ. ನಾ ರಾತ್ರಿ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಇದು ಸರಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಹಾಂ, ಇವಾಗ ಕಾಣಿಸ್ತಾ ಇದೆ ನೋಡಿ. ಇದು ರಾತ್ರಿ ಯಾಕಂದರೆ ನಾನು ರಾತ್ರಿನೇ ಹಲ್ಲಲ್ಲಿ ಇಟ್ಕೊಂಡು ಮಕ್ಕೊಂಬಿಟ್ಟಿದ್ದೆ. ಅದು ಪ್ಲ್ಯಾನ್ ಮಾಡಿನೇ ನಾನು ರಾತ್ರಿನೇ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಡೇದಲ್ಲಿ ಅಂದರೆ ಬಾಯಾಗೆಲ್ಲ ಏನೋ ತಿಂತಾ ಇರ್ತೀವಿ, ಊಟ ಮಾಡ್ತಿರ್ತೀವಿ, ಟಿಫನ್ನು, ಚಹಾ, ಕಾಫಿ ಎಲ್ಲ ತೊಗೋತಾ ಇರ್ತೀವಲ್ಲ, ಬಾಯಿಗೆ ಪುರ್ಸೊತ್ತಿರಲ್ಲ. ಅದಕ್ಕೆ ರಾತ್ರಿ ಅಂದರೆ ಆರಾಮಾಗಿ ತೊಗೊಂಡು ಒಂದು ಎಂಟು ತಾಸಾದರೂ ಆರಾಮಾಗಿ ಅದು ಹಲ್ಲಿಗೆ ರೆಸ್ಟ್ ಸಿಗುತ್ತಂತ. ಜಜ್ಕೊಂಡದ್ದಾಗಿದೆ ನೋಡಿ. ಇದಕ್ಕೆ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಈ ಪೌಡ್ರ್ ನೋಡಿರಿ, ಪಟಗ ಪಟಗದ ಪೌಡ್ರು ಇಷ್ಟು ಸಾಕು, ಒಂದು ಚಿಟಿಕೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲೆ ಕುಟ್ಟಿರೋದ್ರಿಂದ ನನ್ನ ಕೈ ಕಪ್ಪು ಕಪ್ಪಾಗಿಬಿಟ್ಟಿತ್ತು, ಅದು ಬೆರಳೆಲ್ಲ ಕಪ್ಪು ಕಪ್ಪಾಗಿಬಿಟ್ಟಿತ್ತು. ಅದು ದಪ್ಪ ಎಲೆ ಇದ್ದರೆ ಉಂಡೆ ಸರಿಯಾಗಲ್ಲ. ಸ್ವಲ್ಪ ಎಳೆ ಎಲೆನೇ ತೊಗೊಳ್ರಿ ನೀವು, ಆದಷ್ಟು ಸಿಕ್ಕರೆ ಎಳೆ ಎಲೆನೇ ತೊಗೋಬೇಕು. ನಾನು ಒಂದು ಎರಡು ಎಲೆ ದಪ್ಪ ಇದ್ದದ್ದು ಹಾಕಿದ್ದೆ, ಹಾಗಾಗಿ ಜಾಸ್ತಿ ಉದುರೋದಾಯಿತು. ಅಂದ್ರೂ ಪರವಾಗಿಲ್ಲ. ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಉಂಡೆ ಯಾಕಂದರೆ ಇದು ಹಲ್ಲಿ ಎಲ್ಲಿ ಹುಳ ತಿಂದಿರುತ್ತಲ್ಲ ಅದೇ ಜಾಗದಲ್ಲೇ ಇಟ್ಕೋಬೇಕು ಅದನ್ನು ನೀಟಾಗಿ. ಅದು ಜಾಗಕ್ಕೆ ಇಟ್ಕೊಂಡು ಹಲ್ಲು ಗಟ್ಟಿ ಹಿಡ್ಕೊಂಡು ಕುಂತು ಬಿಡ್ಬೇಕು ಅಷ್ಟೇ. ನಿದ್ದೆ ಬಂದರೆ ಮಲ್ಕೊಂಡ್ಬಿಡ್ಬೇಕು ನಿಶ್ಚಿಂತೆ. ನಿದ್ದೆ ಬಂದಿಲ್ಲ ಇನ್ನೂ ಎಚ್ಚರನೇ ಇದ್ವಿ ಅಂದರೆ ಬಾಯಲ್ಲಿ ನೀರು ಕಡಿಯೋಕ್ಕೆ ಸ್ಟಾರ್ಟ್ ಆಗುತ್ತದು. ಬಾಯಲ್ಲಿ ನೀರು ಬಂದರೆ ಏನಾಗುತ್ತಂದ್ರೆ ಅದು ಉಗುಳ್ಬೇಕು. ಅದು ಜಾಸ್ತಿ ಪ್ರೆಷರ್ ಹಾಕಿ ಉಗುಳ್ಬಾರ್ದು, ಎಷ್ಟು ಬಂದಿರ್ತದೆ ಅಷ್ಟೇ ಉಗುಳ್ತಾ ಹೋಗ್ಬೇಕು ಅಷ್ಟೇ. ಮಲ್ಕೊಂಡ್ಬಿಡ್ಬೇಕು ಆದಷ್ಟು ಮಲ್ಗೋ ಟೈಮಲ್ಲಿ ಇಟ್ಕೊಂಡು ಮಲ್ಕೊಂಡ್ರೆ ಬೆಸ್ಟು. ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ, ಇವು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಂಡಿದ್ದೀನಿ ನೋಡಿರಿ. ಆ ಉಂಡೆಗಳು ನಾನು ಎರಡು ದಿವಸದ್ದು ಮಾಡ್ಕೊಂಡಿದ್ದೆ, ಅಂದರೆ ಇವತ್ತೊಂದಿನ ನಾಳೆ ಒಂದಿನ ಅಂತ ಈ ಥರ ಎರಡು ಡೇಸ್ ಟೂ ಡೇಸ್ದು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಮೂರು ದಿನ ಮಾಡ್ಕೋಬೇಕು. ಮೂರು ದಿನ ಕಮ್ ಕಂಟಿನ್ಯೂ ಮೂರು ದಿನ ಮಾಡಿಕೊಂಡ್ರೆ ಹಲ್ಲು ಸಿಕ್ಕಾಪಟ್ಟೆ ಗಟ್ಟಿ ಆಗ್ತಾವೆ.
ಯಾಕಂದರೆ ನಾನು ಎಲ್ಲ ವೀಡಿಯೋಗಳ್ನ ಏನು ಮಾಡ್ತೀನಿ, ಟ್ರಯಲ್ ಮಾಡೇ ಹಾಕಿರ್ತೀನಿ ನಾನು. ಅದು ನನಗೂ ಯೂಸ್ ಆದ ನಂತರ ಅದು ಕರೆಕ್ಟ್ ಅನಿಸಿದ್ರೆ ಮಾತ್ರ ನಾನು ಪೋಸ್ಟ್ ಮಾಡಿರ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗಲ್ಲ. ನನಗಂತೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಇದು. ನೋಡಿರಿ, ಅದು ಸ್ವಲ್ಪ ದಪ್ಪ ಎಲೆ ಇರೋದ್ರಿಂದ ಗಟ್ಟಿ ಸರಿಯಾಗಿ ಮಾಡ್ಕೋಬೇಕಿದು. ಭಾಳ ಚಂದ ಬರ್ತದೆ, ಹಲ್ಲಿಗೆ ಸರಿಯಾಗಿ ಕೂಡ್ತದೆ. ಹಲ್ಲು ಒಸಡಿ ನೋವಿದ್ದರೂ ಕೂಡ ಅದು ಪಟಗಾನ ಪೌಡ್ರ್ ಮಾಡಿ ಹಲ್ಲು ತಿಕ್ಕೋ ಥರ ಹಚ್ಕೊಂಡು ಮಲ್ಕೊಂಡ್ಬಿಡ್ಬೇಕು. ಅದು ಕೂಡ ಒಳ್ಳೆ ಬೆನಿಫಿಟ್ಸ್ ಸಿಗ್ತದೆ. ಮತ್ತು ಇನ್ನೊಂದು ಹೇಳ್ಬೇ ಹೇಳಬೇಕಂದ್ರೆ ಇದು ಇದು ನೇರಳೆ ಎಲೆ ಥರ ನಾವು ತೊಗರಿ ಎಲೆ, ತೊಗರಿ ತೊಗರಿ ಗಿಡ ಇರ್ತದೆ ನೋಡಿರಿ, ತೊಗರಿ ಗಿಡದ ಎಲೆ ಕೂಡ ಈ ಪಟಗನ ಇದೇ ಥರನೇ ಕುಟ್ಟಿ ಸೇರಿಸ್ಕೊಂಡು ಅದನ್ನು ಯೂಸ್ ಮಾಡ್ಕೋಬೋದು ಹಲ್ಲಿಗೆ. ಮತ್ತು ಇನ್ನೊಂದು ಇದು ಸೀತಾಫಲ್, ಸೀತಾಫಲ್ ಎಲೆಯಿಂದ ಕೂಡ ನಾವು ಸೇಮ್ ಇದೇ ಪ್ರೊಸೀಜರ್, ಇದೇ ಥರ ಆ ಎಲೆಯಿಂದ ಕೂಡ ಮಾಡ್ಕೋಬೋದು. ಮತ್ತು ಪೇರು ಪೇರು ಗಿಡದ ಎಲೆಯಿಂದ ಕೂಡ ನಾವು ಮಾಡ್ಕೋಬೋದು. ಸೀಬೆ ಹಣ್ಣು ಆ ಎಲೆಯಿಂದ ಕೂಡ ಪಟಗನ ಇದೇ ಥರ ಸೇಮ್ ಮಾಡಿಕೊಂಡು ಕುಟ್ಟಿ ಇದೇ ಥರನೇ ಉಂಡೆಗಳನ್ನ ನಾವು ಹಲ್ಲು ಎಲ್ಲಿ ಹುಳ ತಿಂದಿರುತ್ತಲ್ಲ ಆ ಜಾಗದಲ್ಲಿ ಇಟ್ಕೋಬೋದು. ನೋಡಿ, ಸೀಬೆ ಎಲೆ ಮತ್ತು ಸೀತಾಫಲ ಎಲೆ ಮತ್ತು ನೇರಳೆ ಗಿಡದ ಎಲೆ, ನೀಲ್ದಣ್ಣಿನ ಎಲೆ ಇಷ್ಟು ಮಾಡ್ಕೋಬೋದು ನೋಡಿರಿ, ಒಳ್ಳೆ ರಿಸಲ್ಟ್ ಬ ಇಷ್ಟನ್ನು ಮಾಡಿಕೊಂಡು ಹೆಂಗೆ ಅನ್ನಿಸ್ತದಂತ ಕಮೆಂಟ್ ಮೂಲಕ ತಿಳಿಸ್ರಿ. ಒಳ್ಳೆ ರಿಸಲ್ಟ್ ಬರ್ತದೆ ಇದು. Thank you so much ಎಲ್ರಿಗೂ ವಿಡಿಯೋನ ಇಷ್ಟೊತ್ತು ವಾಚ್ ಮಾಡಿದ್ದಕ್ಕೆ. ಇದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ರಿಗೂ. Thank you.
Thank you.